ಭಾರಿ ಮಳೆಯಿಂದ ತುಂಗ ಜಲಾಶಯ ಭರ್ತಿಯಾದಂತಹ ಹಿನ್ನೆಲೆ ತುಂಗ ಜಲಾಶಯದಿಂದ ನದಿಗೆ ನೀರು ಬಿಡುಗಡೆ ಮಾಡಲಾಗಿತ್ತು. ಶಿವಮೊಗ್ಗದಲ್ಲಿ ಮೈದುಂಬಿ ಹರಿಯುತ್ತಿದೆ ತುಂಗಾ ನದಿ. ಈ ಕಾರಣ ತುಂಗಾ ನದಿಗೆ ಮಾಜಿ ಡಿಸಿಎಂ ಈಶ್ವರಪ್ಪ ಬಾಗಿನ ಅರ್ಪಿಸಿದ್ದಾರೆ. ಕುಟುಂಬ ಸಮೇತ ಬಂದು ತುಂಗಾ ಮಾತೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಬಳಿಕ ಮಾತನಾಡಿದ್ದು, ಶಿವಮೊಗ್ಗದಲ್ಲಿ ತುಂಗಾ ಮಾತೆಯ ಪೂಜೆ ಮಾಡಿದ್ದೇವೆ. ರೈತರು ಜನರಿಗೆ ಒಳ್ಳೆಯದು ಮಾಡಲಿ ಅಂತ ಪ್ರಾರ್ಥನೆ ಕೂಡ ಸಲ್ಲಿಸಿದ್ದೇವೆ. ಅತಿ ಹೆಚ್ಚು ಮಳೆ ಬಂದು ರೈತರಿಗೆ ತೊಂದರೆ ಕೊಡದೆ ಅನುಕೂಲ ಆಗಲಿ ಎಂದು ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು.
8 ಅಡಿ ಬರ್ರಪ್ಪ, ನಿಮಗೂ ದೇವ್ರು ಒಳ್ಳೇದು ಮಾಡಿ ಬಾ. ಬೈಟ್ ಕಡೆ ಇರ್ತದ ಪೂಜೆ ಮೇಡಮ್ ಬರ.
ಸಂಕಲ್ಪಯಾಮಿ.
ಸ್ವಾಗತಂ
ಸುಸ್ವಾಗತಂ.
ಪಾದಾರವಿಂದಯೋಃ
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಆಚಮನಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ.
ಪುಷ್ಪಾಣಿ
ಸಮರ್ಪಯಾಮಿ. ನಮಃ ಕೌಮಾರ್ಯೈ ನಮಃ ವೈಷ್ಣವ್ಯೈ ನಮಃ ವಾರಾಹ್ಯೈ ನಮಃ.
ಸರ್ವತೀರ್ಥದೇವತಾತ್ರೈವ ಸನ್ನಿಧಾಸ್ತೋ ಗಂಗಾದೇವತಾಭ್ಯೋ ನಮಃ. ವಿಲೇಪನಾನಿ ಸರ್ವೋಪಚಾರ ಪೂಜಾ ನಮಸ್ಕಾರ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಸಮರ್ಪಯಾಮಿ.
ಓಂ ಓಂ ಯಾ ಕುಂದೇನು ತುಷಾರಹಾರಧವಲಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾವರಮಂಡಲಧರಾ ಯಾ ಶಂಶದಪದ್ಮಾಸನಾ ಯಾ ಬ್ರಹ್ಮಾಚ ಶಂಕರ ಪ್ರಭೃತಿ ಸೇವೆ ಪ್ರಾರ್ಥಯಾಮಿ ನಮಸ್ಕಾರ. ನೀರ ಜಲವನ್ನು ಹಾಕ್ಬಿಡಿ.
ಗಂಗಾ ಮಾತಾ ಕಿ ಗಂಗಾ ಮಾತಾ ಕಿ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್, ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಗಂಗಾ ಮಾತಾ ಕೆ, ಗಂಗಾ ಮಾತಾ ಕೆ, ಗೋ ಮಾತಾ ಕೆ, ಈಶ್ವರಪ್ಪ ಜಿ ಕೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಗಾ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಆ ತುಂಗಾ ಮಾತೆ ನಾವು ಪ್ರಾರ್ಥನೆ ಮಾಡೋದು ಇಷ್ಟೇ, ಈ ರಾಜ್ಯದ ರೈತರಿಗೆ, ಜನಸಾಮಾನ್ಯರಿಗೆ, ಎಲ್ರಿಗೂ ತಾಯಿ ಒಳ್ಳೇದು ಮಾಡಮ್ಮ ಅಂತ. ಅತಿ ಹೆಚ್ಚು ಮಳೆ ಬಂದು ರೈತರಿಗೂ ತೊಂದರೆ ಕೊಡದೆ, ನೀರೇ ಇಲ್ದಂಗೇನು ಕೂಡ ರೈತರಿಗೆ ತೊಂದರೆ ಕೊಡದೆ, ಎಲ್ಲ ರೂಪದಲ್ಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡಮ್ಮ ಅಂಥೇಳಿ ಇವತ್ತು ತಾಯಿ ತುಂಗಾ ಮಾತೆ ನಾವೆಲ್ಲರೂ ಕೂಡ ಪೂಜೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ.